ಸರ್ ಹೇಳಿ, ಯಾರು ಈ ನೀನು?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಅವ್ರೊಂಥರ ಇದು ಡಿಫ್ರೆಂಟ್ ಸರ್ ಅವರು.
ಲೈಫಲ್ಲಿ ಯಾವತ್ತೂ ಯಾವ್ದ್ರಿಂದನೂ ನಾವು ಬೀಳ್ಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳ್ಬೇಕು.
ಟ್ರೋಲ್ ಆಗುತ್ತೆ.
ಹಾಂ, ಟ್ರೋಲ್ ಆಗುತ್ತೆ ಆ ಸಾಂಗು ಸರ್.
ಡ್ರೈವರ ನನ್ನ ಲವ್ವರ ಲವ್ವಲ್ ಗುಮ್ಮಿಸ್ಕೊಂಡು ತಗಡಾಗೋದ.
ಏನೇ ಮಾಡಿದ್ರು ಕ್ರಿಯೇಟಿವ್ ಆಗಿ ಮಾಡ್ತಾರೆ.
ಆಟೋ ಹಿಂದೆ ಬರೆದ ಸಾಲು ಅರ್ಥ ಆಗೋ ಟೈಮ್ ಬಂತು ನಂಗೂ.
ಒಬ್ಬೊಬ್ಬರ ಬದುಕು ಒಂದೊಂದು ಥರ, ಒಬ್ಬೊಬ್ಬರ ಕಷ್ಟ, ಒಬ್ಬೊಬ್ಬರ ಖುಷಿ, ಒಬ್ಬೊಬ್ಬರ ಸಂಕಟ, ಒಬ್ಬೊಬ್ಬರ ಸಂಭ್ರಮ ಒಂದೊಂದು ರೀತಿ. ತಮ್ಮ ಆಟೋವನ್ನು, ತಮ್ಮ ಕ್ಯಾಬನ್ನು ತನ್ನ ಮನೆಯವ್ರಿಗಿಂತ ಹೆಚ್ಚಾಗಿ ನೋಡ್ಕೊಳ್ಳುವಂಥ ಈ ಆಟೋ ಡ್ರೈವರ್ಗಳ ಆಟೋದ ಮೇಲಿರುವಂಥ ಆಟೋಗ್ರಾಫ್ ಇದೆಯಲ್ಲ, ಸೊ ಆಟೋಗ್ರಾಫ್ನ ಅರ್ಥ ಏನು, ಅವ್ರು ಯಾಕೆ ಇದನ್ನೇ ಅವರ ಆಟೋ ಮೇಲೆ ಹಾಕ್ಸ್ಕೊಂಡ್ರು ಅಂದರೆ ಅದರ ಹಿಂದೆ ಒಂದು ಕತೆ ಇರುತ್ತೆ. ಈಗ ಇವರ ಕತೆ ಕೇಳೋಣ. ಸೊ ಅವ್ರು ಯಾಕೆ ಅವರ ಆಟೋದ ಹಿಂದೆ ಈ ಹೆಸರನ್ನ ಅಥವಾ ಈ ಕೋಟನ್ನು ಹಾಕ್ಸ್ಕೊಂಡ್ರು ಅಂತ, ಆ ಕೋಟ್ನ ಹಿಂದೆ ಒಂದು ಒಂದು ಸಂಭ್ರಮ, ಒಂದು ಸಂಕಟ, ಒಂದು ಸಮಸ್ಯೆ, ಒಂದು ಸವಾಲು, ಕತೆಗಳಿರ್ತವೆ. ಆ ಕತೆಗಳನ್ನು ಕೇಳೋಣ ಬನ್ನಿ.
ವೈರಿಗಳಿಗೆ ನಾ ಚೂರ್ ಚೆಂಡು, ಯಾರಿಗಾಗಲ್ಲ ನಾ ಬೆಂಡು.
ಸರ್ ಹೇಳಿ, ಯಾರು ಈ ನೀನು?
ಉಪೇಂದ್ರ ಸರ್.
ಇಂಥ ಇಂಥದ್ದು ಹಾಕೊಂಡಿದ್ಯಾ ಯಾಕೆ ನೀನು?
ಅವ್ರ ಫ್ಯಾನ ಸರ್ ನಾವು, ಅದಕ್ಕೇನೆ.
ಹ್ಮ್ ಯಾಕೆ ಅವ್ರ ಫ್ಯಾನ್ ಆದ್ರಿ?
ಹ್ಞೂ. ಉಪೇಂದ್ರ ಅವ್ರೊಂಥರ ಇದು ಡಿಫ್ರೆಂಟ್ ಸರ್ ಅವರು.
ಹ್ಮ್
ಹ್ಞೂ. ನಾನು ಯಾರು, ಇದು ನೀನು ಯಾರು ಅಂತ ಕೇಳಿದ್ರೆ ಅವರೊಂಥರ ಇದು ಡಿಫ್ರೆಂಟಾಗಿ ಆನ್ಸರ್ ಮಾಡ್ತಾರೆ.
ಹ್ಮ್ ಹ್ಮ್ ಯಾರು ಈಗ ನೀನು ನಾನು ಯಾರು ಅಂತ ಅವ್ರು ಹೇಳಿದ್ದೆ ಅರ್ಥ ಆಗುತ್ತಾ?
ಹಾಂ ಸರ್, ಅದಕ್ಕೇನೆ.
ಅಂದ್ರೆ ಯಾವ ತರ ನಮ್ಮನ್ನ ಹುಡ್ಕೊಳ್ಳೋದು?
ಸರ್, ಹಾಂ, ಅದೆಲ್ಲ ಅಷ್ಟು ಬರಲ್ಲ ಸರ್ ನಮಗೆ.
ಮತ್ತೆ ಯಾಕೆ ಇಷ್ಟ ಆದ್ರು ಅವರು?
ಅವ್ರ ಸ್ಟೈಲು ಅಂದರೆ ಅವ್ರು ಮೂವಿ ಮಾಡ್ತಾರಲ್ಲ, ಅದೆಲ್ಲ ಇಷ್ಟ ಸರ್ ನಮಗೆ.
ಹ್ಮ್ ಅದೆಲ್ಲ ಇಷ್ಟ.
ಅದೆಲ್ಲ ಇಷ್ಟ ಸರ್.
ಅದೇ ಅದ್ರಲ್ಲಿ ಏನ್ ಇಷ್ಟ ಅವ್ರ ಮೂವಿಲಿ ಯಾವ್ದು ಇಷ್ಟ?
ಅವ್ರ ಮೂವಿಲಿ ಅವರು ಮಾಡೋ ಡೈಲಾಗ್ಸ್ಗಳಿಷ್ಟ. ಅಂದರೆ ಅವರು ಅದರಲ್ಲೇ ಏನಾದರೂ ಕ್ರೇಜಿ ಕ್ರಿಯೇಟಿವಿಟಿಯಾಗಿ ಮಾಡಿರ್ತಾರೆ, ಅದೆಲ್ಲ ಇಷ್ಟ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ.
ಅವ್ರು ತುಂಬಾ ರಿಯಲ್ ರಿಯಲ್ ಸ್ಟಾರ್, ಲೈಫಿಗೆ ಹತ್ರ ಆಗೋ ತರ ಮಾಡ್ತಾರೆ.
ಹೌದು ಸರ್, ಹೌದು ಸರ್, ರಿಯಲ್ ಸ್ಟಾರ್ ಒಂದು. ಅಂದರೆ ಅವ್ರು ಏನೇ ಮಾಡಿದ್ರು ಕ್ರಿಯೇಟಿವ್ ಆಗಿ ಮಾಡ್ತಾರೆ ಒಂದು, ಅದು ಡಿಫ್ರೆಂಟ್ ಆಗಿರುತ್ತೆ ಏನೇ ಮಾಡಿದ್ರು.
ನಿಮ್ ಲೈಫಿಗೆ ಏನ್ ಹತ್ರ ಆಯ್ತು ಅವ್ರು ಮಾಡಿ?
ನಮ್ಮ ಲೈಫಿಗೆ ಇವಾಗ ರೀಸೆಂಟಾಗಿ ಯಾವುದೋ ಒಂದು ಇದು ಸಾಂಗ್ ಬರೆದಿದ್ದಾರೆ, ಅದನ್ನು ಇಲ್ಲಿ ಏನು ನಡೀತಾ ಇದೆ ಅದೇನೆ ಯಾವುದದು ಇವಾಗ ರೀಸೆಂಟಾಗಿ ಬಂದಿದೆಯಲ್ಲ ಸರ್ ಅದು ಇದ್ರದ್ದು, ಹಾಂ, ಟ್ರೋಲ್ ಆಗುತ್ತೆ ಆ ಸಾಂಗು ಸರ್.
ಟ್ರೋಲ್ ಆಗುತ್ತೆ. ಹ್ಮ್
ಅದರಲ್ಲಿ ಇಲ್ಲೇನಾಗಿದೆ ಅದೇನೇ ಒಂದು ಸಾಂಗ್ ಮಾಡಿದ್ದಾರೆ, ಅದನ್ನು ಅರ್ಥ ಮಾಡ್ಕೋಬೇಕು ಅಷ್ಟೇನೆ ಎಲ್ಲ.
ಹ್ಮ್ ಹ್ಮ್
ಹ್ಞೂ.
ಅಂತ ಇಂತೂ ನೀನು ಯಾರು ಅಂತ ಹುಡುಕ್ತಾ ಇದೀರಾ ನೀವು?
ಹೌದು ಸರ್, ನಾನು ಯಾರು ಅಂತಾನೆ ಗೊತ್ತಿಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ.
ಹಾಂ
ನಾನೊಂದು ನಾನೇ, ನೀನೊಂದು ನೀನೇ ಅಷ್ಟೇನೆ.
ಹಾಂ ಇನ್ನು ನಾನು ಕ್ಯಾರೆಕ್ಟರ್ ನೋಡಿ ಎಷ್ಟು ಹೆಂಗ್ ಮಾಡಿದ್ದಾರೆ ಅನ್ಸ್ಲಿಲ್ವಾ?
ಹೌದು.
ಹಾಂ, ಉಪೇಂದ್ರ.
ಹೌದು ಸರ್.
ಎ ಉಪೇಂದ್ರ ಯಾವ ಸಿನಿಮಾ ನಿಮ್ಗೆ ಇಷ್ಟ ಇದರಲ್ಲಿ? ಸೂಪರ್ ಎ ಉಪೇಂದ್ರ.
ಹಾಂ, ಇದು ಸರ್, ಅದು ಡೇಂಜರ್ ಅಂತ ಸಾಂಗ್, ಯಾವುದು, ರಕ್ತ ಕಣ್ಣೀರು ಸರ್. ರಕ್ತ ಕಣ್ಣೀರು ಮೂವಿ ಸರ್. ಅದೇ ಇಷ್ಟ ಸರ್.
ಅದ್ರಲ್ಲಿ ಸಾಂಗು
ಇದು ಡೇಂಜರ್ ಅಂತ ಬರುತ್ತಲ್ಲ, ಆ ಸಾಂಗು ಸರ್.
ಇಡೀ ಲೈಫ್ನ ನಾಲ್ಕು ಲೈನಲ್ಲಿ
ಫುಲ್ ಎಲ್ಲ ಒಂದೇ ಸಲ ಹೇಳ್ಬಿಡ್ತಾರೆ. ಹದಿನಾಲ್ಕು ವರ್ಷ ಅದ್ರಲ್ಲ ಇದು ಇದು ಯಾವುದೋ ಏಜ್ ಲಿಮಿಟ್ ಹೇಳ್ತಾರಲ್ಲ, ಅದೊಂದು ಸಖತ್ತಾಗಿ ಹೇಳ್ತಾರೆ ಸರ್ ಫುಲ್ ಅದರಲ್ಲಿ.
ಹಾಂ ಸಖತ್ತಲ್ವಾ?
ಹೌದು ಸರ್.
ಲೈಫ್ನ ಉಪೇಂದ್ರ ಅಷ್ಟು ಚೆನ್ನಾಗಿ ಇನ್ಯಾರು ಹೇಳಲ್ಲ.
ಇನ್ಯಾರೂ ಹೇಳಲ್ಲ ಸರ್, ಅದಕ್ಕೆ ಅವ್ರ ಅಭಿಮಾನಿ ನಾವು.
ಸೊ ಉಪ್ಪಿ ಸರ್ ಭೇಟಿ ಆಗಿದ್ದೀರಾ?
ಇಲ್ಲ ಸರ್, ಒಂದು ಸಲನೂ ಆಗಿಲ್ಲ.
ಆಗಿಲ್ಲ. ಯಾಕೆ? ಏನು ಹೋಗ್ಬೇಕು ಅಂತೇನಿಲ್ಲ?
ಹೋಗ್ಬೇ ಅವ್ರ ಮನೆ ಹತ್ರ ಹೋಗಿದ್ದು ಅಂದರೆ ಎರಡು ಮೂರು ಸಲ ಹೋಗಿದ್ದು, ಬಟ್ ಅವ್ರು ಸಿಗಲಿಲ್ಲ.
ಹ್ಮ್
ಅದಕ್ಕೇನೆ ಸರ್ ಟ್ರೈ ಮಾಡ್ತಾ ಇದ್ದೀನಿ, ಇನ್ನೂ ಒಂದು ಸಲನೂ ಹೋಗಿಲ್ಲ, ಹೋಗಬೇಕು.
ಹ್ಮ್ ಈಗ ನಿಮ್ಮನ್ನೇ ಈಗ ಏನೋ ಒಂದು ಮುಖ್ಯಮಂತ್ರಿನೋ ಪ್ರಧಾನಮಂತ್ರಿನೋ ಮಾಡಿದ್ರೆ ಏನ್ ಮಾಡ್ತೀರಾ?
ಇದು ಈ ಪಾಲಿಟಿಕ್ಸ್ ಎಲ್ಲ ಚೇಂಜ್ ಮಾಡ್ಬೇಕು ಸರ್, ಇದೆಲ್ಲ ಫುಲ್ ಇವಾಗ.
ಹ್ಮ್ ಉಪೇಂದ್ರಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಉಪೇಂದ್ರ ಅವ್ರಿಗೀಗ? ನೀವಿಷ್ಟು ಅವ್ರನ್ನ ಫ್ಯಾನ್ ಆಗಿದ್ದೀರಾ.
ಉಪೇಂದ್ರ ಅಂದ್ರೆ ಇಲ್ಲೇ ಅವ್ರು ರಿಯಲ್ ಸ್ಟಾರ್ ಅಷ್ಟೇನೆ ಸರ್, ಇನ್ನೇನು ಹೇಳೋಕ್ಕಾಗಲ್ಲ ಅವ್ರ ಬಗ್ಗೆ.
ಹ್ಮ್ ಅಲ್ಲ, ಅವರಿಗೆ ಏನ್ ಮಾಡಿ ಮುಂದಕ್ಕೆ ಏನ್ ಮಾಡ್ಬೇಕು ಉಪೇಂದ್ರ?
ಅಷ್ಟೇನೆ ಸರ್, ರಿಯಲ್ ಸ್ಟಾರ್. ಮುಂದಕ್ಕೆ ಅವರೇ ಇವಾಗ ಸಿ ಎಮ್ ಆಗಬೇಕು ಅಂತ ಅನ್ಕೊಂತ ಇದೀವಿ ಅಷ್ಟೇನೆ. ಅವರೇ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಎಲ್ಲ ಅವರೇ ಆಗ್ಬೇಕು ಇವಾಗ. ಅವರೇ ಆದರೆ ಚೆನ್ನಾಗಿರುತ್ತೆ ನಮ್ಮ ದೇಶ ಇವಾಗ.
ಹೌದಾ?
ಹೌದು.
ಸೂಪರ್. ಆಟೋ ಡ್ರೈವರ್ಗಳಿಗೆ ಏನ್ ಮಾಡ್ತಾರೆ ಉಪೇಂದ್ರ?
ಉಪೇಂದ್ರ ಸದ್ಯಕ್ಕೆ ಅವ್ರ ಅಂದ್ರೇನೆ ಇಷ್ಟ ಸರ್. ಅವ್ರು ಏನು ಮಾಡದೇ ಇದ್ರು ಅವ್ರಂದ್ರೆ ಇಷ್ಟ ಸರ್ ನಮಗೆ.
ಅವ್ರು ಬಂದ್ರೆ ಒಳ್ಳೇದ್ ಮಾಡೇ ಮಾಡ್ತಾರೆ.
ಹೌದು ಸರ್, ಮಾಡೇ ಮಾಡ್ತಾರೆ.
ಓಕೆ ಅಣ್ಣ, thank you.